ಒಂದು ಅಭ್ಯಾಸ ವರ್ಗನೇ ನೀವು ಮಾಡಿದೀರಾ ಅಂತೇಳಿ ಅನ್ಕೊಂಡಿದ್ದೇನೆ ನಾನು.
ಏನು?
ಒಂದು ಅಭ್ಯಾಸ ವರ್ಗ, ಕಲಿಕೆಯ ಸಂಗತಿ ಅಂತೇಳಿ ನಾನು ಭಾವಿಸ್ತೇನೆ.
MLAಗಳಿಗೆ.
ಯಾಕೆಂದ್ರೆ ಖಾಲಿ ಚೇರ್ಗಳಿಗೂ ಹೇಗೆ ಮಾತಾಡ್ಬೋದು ಅಂತ ಹೇಳ್ಕೊಡಕ್ ಒಂದು ವ್ಯವಸ್ಥಿತವಾದಂತ ಒಂದು ವ್ಯವಸ್ಥೆ ತಾವು ಮಾಡಿದೀರಿ ಅಂತ ಅನ್ಕೊಂಡಿದ್ದೇನೆ.
ಚುನಾವಣೆ ಟೈಮಲ್ಲಿ ಖಾಲಿ ಚೇರಿಗೆ ಭಾಷೆ ಹೇಗೆ ಮಾಡ್ತೀರಿ, ಅದೇ ರೀತಿ ಮಾತಾಡ್ದಾಯ್ತು ಈಗ.
ಹಾಗಾಗಿ ಯಾಕೆಂದ್ರೆ ಇದು ನಮಗೆ ಜನ ನೋಡಿ ನೋಡಿ ಜನಕ್ಕೆ ಎದುರು ಮಾತಾಡಿ ಅಭ್ಯಾಸ ಇತ್ತು. ಆದ್ರೆ ಇಲ್ಲಿ ಖಾಲಿ ಚೇರಿಗೂ ಮಾತಾಡೋದು ವ್ಯವಸ್ಥೆ ಇವತ್ತು ನಿರ್ಮಾಣ ಆಗಿದೆ. ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮಾನ್ಯ ಅಧ್ಯಕ್ಷರ, ಅವಕಾಶಕ್ಕೆ ಧನ್ಯವಾದಗಳು ಸಮರ್ಪಣೆ ಮಾಡ್ತೇನೆ. ಮಾನ್ಯ ಅಧ್ಯಕ್ಷರೇ, ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅನ್ನುವಂಥ ಮಾತನ್ನ ಹಿರಿಯರು ಹೇಳಿದ್ದಾರೆ. ಆದ್ರೆ ರಾಜ್ಯಪಾಲರ ಮೂಲಕ ಈ ಎಲ್ಲ ಸಂಗತಿಗಳನ್ನ ಈ ಸರ್ಕಾರ ಮಾಡಿಸ್ಬಿಟ್ಟಿದೆ. ಯಾವುದನ್ನ ಮಾಡಬಾರ್ದು ಅಂತ ಹೇಳಿದೆ ಅದನ್ನ ಮಾಡಿಸುವಂತದ್ದು ಪ್ರಕ್ರಿಯೆಗೆ ಇವತ್ತು ಹೋಗಿರುವಂತದ್ದು ಇದೊಂದು ದುರ್ದೈವದ ಸಂಗತಿ ಅಂತೇಳಿ ನಾನು ಭಾವಿಸ್ತೇನೆ. ಇವತ್ತು ಮುಖ್ಯಮಂತ್ರಿಗಳು ಮಾತಾಡುವಂತ ಸಂದರ್ಭದಲ್ಲೂ ಕೂಡ ನಾನು ಏನೋ ಬಹಳ ವಿಶ್ವಾಸದಿಂದ ನಾನು ಕೂತಿದ್ದೆ. ಆದ್ರೆ ಅವ್ರು ಹೇಳಿದಂತ ಸಂಗತಿಗಳು ನೋಡಿದಾಗ ಈ ಒಂದು ಏನು ಮಾತು ಹಿರಿಯರು ಹೇಳಿದ್ದಾರೆ, ಎಲ್ಲ ಒಂದ್ ಕಡೆಗೆ ಇನ್ನೊಬ್ಬರನ್ನ ಹಳಿಯುವಂತ ಕೆಲಸಗಳನ್ನು ಮಾಡಿ ಬಿಟ್ರೆ ಏನೋ ಒಳ್ಳೆ ಸಂಗತಿ ನಡೆದಿದೆ ಅಂತೇಳಿ ನನಗೆ ಅನಿಸ್ತಾ ಇಲ್ಲ. ಮೊನ್ನೆ ಅಧ್ಯಕ್ಷರ ಹೋದ್ ಬಾರಿ ಬಜೆಟ್, ಹೋದ್ ಬಾರಿ ರಾಜ್ಯಪಾಲರ ಭಾಷಣ, ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಯೋಚನೆ ಮಾಡಿದ್ರೆ ಹೋದ ಬಾರಿದೇನೆ ನಾವು ಫುಲ್ಫಿಲ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ತರದ ಒಂದು ಬಜೆಟ್ ಅನ್ನ ಹೋದ್ ಬಾರಿ ಕೊಟ್ವಿ, ಈಗ ಮತ್ತೆ ಹೊಸ ಬಜೆಟ್ ಅನ್ನ ಬಂದಿದ್ದೇವೆ. ಈ ವ್ಯವಸ್ಥೆ ಒಳಗಡೆ ಇರುವಂತ ಸಹಜ ಅಂತ ಅನ್ಸತ್ತೆ ನಮಗೆ. ಆದ್ರೆ ಹೋದ ಬಾರಿ ಆಗಿರುವಂತ ಅನೇಕ ಸಂಗತಿಗಳನ್ನ ಮೆಲುಕು ಹಾಕದೆ ಹೋದ್ರೆ ಮುಂದಿನ ಬಾರಿ ಮಾಡ್ತಾರಾ, ಇದಕ್ಕೆ ವಿಶ್ವಾಸ ಬರುತ್ತಾ, ಇದ್ರ ಬಗ್ಗೆ ನಾವು ಆಲೋಚನೆ ಮಾಡುವಂತದ್ದು ಬಹಳ ಅಗತ್ಯ ಇದೆ ಅಂತ ನಾನಂತೂ ಭಾವಿಸ್ತೇನೆ. ಸೊ ಹಾಗಾಗಿ ಎಲ್ಲೋ ಒಂದ್ ಕಡೆಗೆ ಇಷ್ಟು ವರ್ಷಗಳ ಕಾಲ ನಾನು ನೋಡಿದ್ದೇನೆ ಬಜೆಟ್ ಅಧಿವೇಶನಗಳನ್ನ. ನಾನು ಗೆದ್ದಿರೋದು ಇತ್ತೀಚೆಗೆ ಇರ್ಬೋದು, ಆದ್ರೆ ಇದ್ರ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ನಾವು ಮಾಡಿದ್ವಿ ಮಾನ್ಯ ಅಧ್ಯಕ್ಷ. 24, 24ನೇ ಸಾಲಿನ ಬಜೆಟ್ ಅಧಿವೇಶನದೊಳಗಡೆ ನಡೆದಂತ ಸಂಗತಿಗಳಿಗೆ ಯಾವ್ಯಾವ ಇಲಾಖೆಗೆ ನಾವು ಏನ್ ಯೋಚನೆ ಮಾಡಿದ್ವಿ, ಅದು ಯಾವ್ದಾರು ಆಗಿದೆಯಾ ಅಂತ ಕೇಳಿದ್ರೆ ಶೂನ್ಯ ತೋರಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಹಾಗಾಗಿ ತಮ್ಮ ಗಮನಕ್ಕೆ ತರ್ಲಿಕ್ಕೆ ನಾನು ಇಷ್ಟಪಡುವಂಥದ್ದು, ಬೆಲೆ ಏರಿಕೆ, ನಿರುದ್ಯೋಗ ಇದನ್ನ ಹೊಡೆದಾಕ್ಬೇಕು ಅಂತ ಯೋಚನೆ ಮಾಡುವಂತ ಸಂದರ್ಭದಲ್ಲಿ ಇವತ್ತು ಬಸ್ ದರ, ಹಾಲಿನ ದರ ಎಲ್ಲ ಸಂಗತಿಗಳನ್ನು ಜಾಸ್ತಿ ಮಾಡಿದ್ದೇವೆ. ಆದ್ರೆ ನ್ಯಾಯ ಕೊಡುವಂತ ಕೆಲಸ ಎಲ್ಲೂ ಕೂಡ ನಡೀಲಿಲ್ಲ. ಇನ್ನೊಂದು ಕರ್ನಾಟಕ ರೈತ ಸಮೃದ್ಧಿ ಯೋಜನೆ ಬಗ್ಗೆ ನಾವು ಹೋದ ಬಾರಿ ಬಜೆಟ್ ಅಧಿವೇಶನದಲ್ಲಿ ಹೇಳಿದ್ದೇವೆ. ಆದ್ರೆ ಇದಾಗಿದೆಯಾ ಅಂತೇಳಿ ಆಗಿದೆಯಾ ಅಂತ ಯೋಚನೆ ಮಾಡ್ಲಿಕ್ಕೆ ಹೋದ್ರೆ ಮಣ್ಣಿನ ಗುಣಮಟ್ಟ ಮತ್ತು ಮಾರುಕಟ್ಟೆ ಬೇಡಿಕೆ ಆಧರಿಸಿ ರೈತರಿಗೆ ಯಾವುದೇ ಮಾರ್ಗದರ್ಶನ ಕೊಡುವಂತ ವ್ಯವಸ್ಥೆ ಇಲ್ಲ. ಅಂದ್ರೆ ಹೋದ ಬಾರಿ ನಾವು ಹೇಳಿದ್ದೇವೆ, ಈ ಬಾರಿ ನಾವು ಮಾಡ್ಲೇ ಇಲ್ಲ. ಕೃಷಿ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಹೇಳಿದ್ದೇವೆ, ಯಾವುದೇ ಕ್ರಮ ಜರುಗಲಿಲ್ಲ. ಬೀಜ ಬ್ಯಾಂಕ್ ಸ್ಥಾಪನೆಗೆ ಸಂಬಂಧಪಟ್ಟಂತೆ ಯೋಚನೆ ಮಾಡಿದ್ದೇವೆ.
ಆದ್ರೆ ಎಲ್ಲ ವ್ಯವಸ್ಥೆಗಳು ಕಣ್ಮರೆ ಆಗಿರುವಂತದ್ದು ಗಮನಿಸ್ತಾ ಇದ್ದೇವೆ. ಸೊ ಹೀಗೆ ಅನೇಕ ಸಂಗತಿಗಳು ಪ್ರತಿ ವರ್ಷ ಮನೆ ಅಧ್ಯಕ್ಷರೇ, ಪ್ರತಿ ವರ್ಷ 1,000, 5 ವರ್ಷಕ್ಕೆ 5,000 ಸಣ್ಣ ಸಣ್ಣ ಸರೋವರಗಳು ನಿರ್ಮಾಣ ಮಾಡ್ತೇವೆ ಅಂತ ಹೇಳಿ ಹೋದ್ ಬಾರಿ ಬಜೆಟ್ ಅಲ್ಲಿ ನೋಡಿದ್ವಿ. ಈ ರಾಜ್ಯದಲ್ಲಿಗೆ ಒಂದು ನೂರಾರು ನೋಡ್ಲಿಕ್ಕೆ ಸಿಗತ್ತ ನಮಗೆ. ಹಾಗಾದ್ರೆ ಯಾಕೆ ಈ ಬಜೆಟ್ಗಳನ್ನು ಯೋಚನೆ ಮಾಡಬೇಕು ಅಂತ ಈ ತರದ ಸಂಗತಿಗಳನ್ನ, ಯಾಕಂದ್ರೆ ಪೂರಕವಾಗಿ ರೈತರಿಗೆ ಪೂರಕವಾಗಿ ಆಗ್ಬೇಕಾಗಿರುವಂತದ್ದು, ಜನಸಾಮಾನ್ಯರಿಗೆ ಆಗಲೇಬೇಕಾದಂತ ಕಾರ್ಯಗಳ ಬಗ್ಗೆ ಇವತ್ತು ಆಗದೇ ಇರುವಂತ ಸ್ಥಿತಿ ಇದೆ ಅಂತ ಹೇಳಿದ್ರೆ ಪ್ರತಿ ವರ್ಷ ಬಜೆಟ್ ಮಂಡನೆ ಮಾಡಿ ಏನ್ ಮಾಡಕ್ ಹೋಗೋಣ ನಾವು? ಇದು ನಮಗೆ ಇರುವಂತ ಒಂದು ಆಲೋಚನೆ. ಮುಂದೆ ಬರ್ಬೇಕಾದ್ರೆ ಎಲ್ಲಿಗೆ ಹೋಗಿ ತಲುಪ್ತೀವಿ ನಾವು ಅಂತ ಹೇಳಿ. ಆಹಾರ ಸಂಸ್ಕರಣಾ ಘಟಕಗಳಿಗೆ ಆಗಲೇಬೇಕು, ಆದ್ರೆ ಆಗ್ತಾ ಇದೆ ಅಂತ ಕೇಳಿದ್ರೆ ಅದನ್ನು ಕೂಡ ಝೀರೋ ತೋರಿಸುತ್ತೆ ನಮಗೆ. ಇದು ನಾನು ಸುಮ್ಮನೆ ಇದು ಸರ್ಕಾರದ ವ್ಯವಸ್ಥೆ ಒಳಗಡೆ ಇರುವಂತ ಎಲ್ಲ ಸಂಗತಿ ಅಲ್ಲಿಂದಲೇ ತಗೊಂಡ್ಬಂದು ನಿಮ್ ಗಮನಕ್ಕೆ ತರುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ ಮಾನ್ಯ ಅಧ್ಯಕ್ಷರೇ. ಸರ್ಕಾರ ಇದ್ರ ಬಗ್ಗೆ ಕಣ್ ತೆರಿಬೇಕು. ಸರ್ಕಾರ ಇದ್ರ ಬಗ್ಗೆ ಕಣ್ ತೆರೀದೆ ಹೋದ್ರೆ ಯಾವುದೇ ಕಾರಣಕ್ಕೂ ಮುಂದಿನ ಬಜೆಟ್ ಒಳಗಡೆ ಮತ್ತೆ ಸುಳ್ಳು ಹೇಳುವಂತ ಪ್ರಯತ್ನವನ್ನ ನಾವು ಮಾಡ್ತೇವೆ, ಮತ್ತೆ ಸುಳ್ಳು ಹೇಳುವಂತ ಪ್ರಯತ್ನವನ್ನ. ಹಾಗಾಗಿ ಸುಳ್ಳು ಒಂದ್ ಕಡೆ ನಿಲ್ಲಬೇಕು ಅಂತ ಹೇಳಿದ್ರೆ ಈ ಹಿಂದಿನ ಈ ತರದ ಯಾವ್ದ್ಯಾವ್ದು ಆಗಿದೆ, ಯಾವ್ದು ಹೇಳಿದ್ವಿ, ಏನು ಮಾಡಿದೀವಿ ಅನ್ನೋದ್ರ ಬಗ್ಗೆ ನಾವು ವಿಶೇಷವಾದಂತ ರೀತಿಯಲ್ಲಿ ಯೋಚನೆ ಮಾಡಿದೇವೆ ಅಂದ್ರೆ ಈ ಬಜೆಟ್ಗೆ ಅರ್ಥನೇ ಇರೋದಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಮಾನ್ಯ ಅಧ್ಯಕ್ಷರೇ. ಇದು ಒಂದು ಭಾಗ, ಈ ತರ ತುಂಬಾ ಇದೆ, ನಂತರ ಕಳಿಸ್ಕೊಡ್ತೇನೆ. ಸ್ಯಾಂಪಲ್ ಹೇಳಿದ್ದಾರೆ. ಮತ್ತೆ ಈ ಬಾರಿ ಬಜೆಟ್ ಬಗ್ಗೆ ಇಲ್ಲಿ ಕೂತಿರೋರಿಗೆ ಯಾರು ಇಲ್ಲ, ಅನೇಕರು ಇರೋರಿಗಾದ್ರೂ ಬೇಸರ ಬಂದ್ಬಿಡ್ಬೋದು, ಏನ್ ಹೀಗೆ ಮಾತಾಡ್ತಾನೆ ಚನ್ನಿ ಅಂತ ಹೇಳಿ. ನೋವಾಗತ್ತೆ ಸರ್. ಯಾಕೆ ನೋವಾಗತ್ತೆ ಅಂತ ಹೇಳಿದ್ರೆ, 25ರ ಬಜೆಟ್ ಮಂಡನೆ ಆಯ್ತು. 25ರ ಬಜೆಟ್ ಮಂಡನೆ ಆಗಿರುವಂತ ಸಂದರ್ಭದೊಳಗಡೆ ಬಹಳ ಪ್ರಮುಖವಾಗಿ ಅಲ್ಪಸಂಖ್ಯಾತ ಗಮನದಲ್ಲಿ ಇಟ್ಕೊಂಡು 4,500 ಕೋಟಿ ರೂಪಾಯಿಗಳನ್ನ ನಾವು ಕೊಟ್ಟಿದ್ದೇವೆ.
ಇಲ್ಲ.
ಕೊಡ್ಲಿ, ನಾನು ಅದ್ರ ಬಗ್ಗೆ ತಕರಾರಿಲ್ಲ ನನಗೆ.
ಹ್ಮ್.
ಆದ್ರೆ ಯಾರಿಗೆ ಕೊಡಬೇಕು, ಕೊಟ್ಟುವ ಅಂತ ಕೇಳಿದ್ರೆ ಅವರಿಗೆ ಕೊಟ್ಟು ಇವರಿಗೆ ಕೊಟ್ಟಿದ್ರೆ ತುಂಬಾ ಸಂತೋಷ ಆಗ್ತಿತ್ತು ನಮಗೆ.
ನೋಡಿಲ್ಲ, ಅಣ್ಣ ಬಂದ. ಏನು ಮಗನೇ, ಅಣ್ಣಗೆ ಚಿಪ್ಸ್ ಕೊಟ್ಟ?
ಇಲ್ಲಿಂದ ಕಿತ್ಕೊಂಡು ಅಲ್ಲಿ ಕೊಟ್ಟಿರೋದಿದೆಯಲ್ಲ, ಇದು ನೋವಿನ ಸಂಗತಿ.
ಚಿಪ್ಸ್ ಕೊಟ್ಟ ಅಣ್ಣಗೆ, ಉಪ್ಪುಗೆ.
ತಮ್ಮ ಗಮನ, ತಮ್ಮ ಮೂಲಕ ಗಮನಕ್ಕೆ, ಸರ್ಕಾರದ ಗಮನಕ್ಕೆ ತರುವಂತ ಪ್ರಯತ್ನನ ನಾನು ಮಾಡ್ತೇನೆ. ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳು ಹೆಚ್ಚು ದಾಖಲಿರುವ ಶಾಲೆಗಳಿಗೆ 100 ಕೋಟಿ ಕೊಟ್ಟಿದ್ದಾರೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಇರುವಂತಹ ಶಾಲೆಗಳಿಗೆ ಒಂದು 4 ಆಣೆ ಕೊಡ್ಲಿಲ್ಲ ಸರ್ ಈ ಬಜೆಟ್ ಒಳಗಡೆ. ಇದನ್ನ ಎಲ್ಲೋ ಒಂದ್ ಕಡೆ ಮಾತಾಡುವಂತ ಸಂದರ್ಭದಲ್ಲಿ ಇದೊಂದು ಹಲಾಲ್ ಬಜೆಟ್ ಅಂತ ಕರೆದು ಬಿಟ್ರೆ ನೋವಾಗ್ಬಿಡುತ್ತೆ ಅನೇಕರಿಗೆ. ಪದಪ್ರಯೋಗ ಮಾಡ್ಬೇಕೋ ಬೇಡ ಗೊತ್ತಿಲ್ಲ ನನಗೆ. ಇದೊಂದು ಹಲಾಲ್ ಬಜೆಟ್ ಮಂಡನೆ ಮಾಡಿದ್ದಾರೆ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಅಂತ ಹೇಳಿ ಹೇಳಿದ್ರೆ, ಯಾಕಂದ್ರೆ ಯಾವ್ದು ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಇರೋ ಸಂಗತಿಗಳನ್ನ ತಮ್ಮ ಗಮನಕ್ಕೆ ತಂದು ಇದನ್ನ ಹೇಳ್ತಾ ಇದ್ದಾರೆ.
ಏ
ಒಂದು ಈ ರೀತಿ ಮದ್ರಾಸಗಳಲ್ಲಿ ಧಾರ್ಮಿಕ ಶಿಕ್ಷಣದೊಂದಿಗೆ ಕಂಪ್ಯೂಟರ್, ಸ್ಮಾರ್ಟ್ ಬೋರ್ಡ್ಗಳನ್ನು ಒದಗಿಸಲು ಘೋಷಿಸಿದ್ದು, ಆದರೆ ಸರ್ಕಾರಿ ಶಾಲಾ ಕಾಲೇಜುಗಳು ಸೇರಿದಂತೆ ತಾಂತ್ರಿಕ ಶಿಕ್ಷಣ ನೀಡುವ ಸರ್ಕಾರಿ ಸಂಸ್ಥೆಗಳಿಗೆ ಕೊಟ್ಟಿಲ್ಲ ಸರ್.
ಏ ಏ ಒಪ್ಪೋ.
ಅಯ್ಯೋ
ಯೋಚನೆ ಮಾಡಬೇಡಿ ಅಂತ ಹೇಳೋದಿಲ್ಲ. ಅವರಿಗೆ ನಾವು ವಿದ್ಯಾಭ್ಯಾಸ ಕೊಡ್ಲೇಬೇಕು.
ಅಯ್ಯಪ್ಪ, ನಿಧಾನ ಕಣೋ, ನಿಧಾನ ಕಣೋ, ನಿಧಾನ ಕಣೋ.
ಮದ್ರಾಸಗಳಲ್ಲಿ ವಿದ್ಯಾಭ್ಯಾಸ ಕೊಡಬೇಕು ಅನ್ನೋದು ಕೂಡ ನಡೀತಾ ಇದೆ. ಯಾಕಂದ್ರೆ ಮುಂಚೆ ಮದ್ರಾಸಗಳಲ್ಲಿ ಏನೇನೋ ವಿದ್ಯಾಭ್ಯಾಸಗಳು ಕೊಡ್ತಾ ಇದ್ರು, ಅದು ಬದಲಾವಣೆ ಮಾಡುವಂತ ಕೆಲಸ ಕೈ ಹಾಕಿದ್ರು.
ಅಯ್ಯೋ ನೀನು ಬೀಳ್ತಲ್ಲ, ಬರ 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 ಬರ.
ಅಭಿನಂದನೆ ಸಲ್ಲಿಸ್ತಾರೆ, ಇಲ್ಲ ಅಂತಲ್ಲ. ಅದು ಇದನ್ನ ಯಾಕೆ ಕೈ ಬಿಟ್ಟಿದ್ದೀರಿ ಅಂತ ನನ್ನ ಮೂಲಭೂತವಾದಂತ ಪ್ರಶ್ನೆ. ಅಲ್ಪಸಂಖ್ಯಾತರ ಸರಳ ವಿವಾಹಕ್ಕೆ 50,000 ರೂಪಾಯಿ ಸಹಾಯಧನ ಘೋಷಣೆ ಮಾಡಿ, ಚೆನ್ನಾಗಿರ್ಬೇಕು. ಆದ್ರೆ ಬೇರೆ ಸಮಾಜಗಳಿಗೆ ಕೊಡಬೇಕು ಅಂತ ಅನಿಸ್ತಿಲ್ಲ ಸರ್ಕಾರಕ್ಕೆ.
ಅಯ್ಯ
ಬೆಂಗಳೂರು ಹಜ್ ಭವನ ಹೆಚ್ಚುವರಿ ಕಟ್ಟಡ ನಿರ್ಮಿಸಲಿಕ್ಕೋಸ್ಕರ ಹೊರ ರಾಜ್ಯಗಳು ಹಾಗೂ ನಮ್ಮ ರಾಜ್ಯಗಳಿಗೆ ಇರುವ ಪುಣ್ಯ ಕ್ಷೇತ್ರಗಳಿಗೆ ಭಕ್ತರಿಗೆ ಉಳಿದುಕೊಳ್ಳಲು ಯಾತ್ರಿ ನಿವಾಸಗಳು ಕರ್ನಾಟಕ ಭವನಗಳಲ್ಲಿ ಯಾವುದೇ ಅನುದಾನ ಘೋಷಣೆ ಮಾಡಲಿಲ್ಲ.
ನಿಧಾನ ಕಣಮ್ಮ. ನಿಧಾನ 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 ನಿಧಾನ
100 ಕೋಟಿ ರೂಪಾಯಿ ಅಂಜನಾದ್ರಿ ಬೆಟ್ಟಕ್ಕೆ ಕೊಡಬೇಕು ಅಂತ ನಾವು ಹೇಳಿದ್ವಿ. ಬಜೆಟ್ ಅಲ್ಲಿ ಘೋಷಣೆ ಆಗಿದೆ. ಹೋದ ಬಾರಿ ಬಜೆಟ್ ಅಲ್ಲಿ ಆಯ್ತು. ನಮ್ಮ ಬಸವರಾಜ ಬೊಮ್ಮಾಯಿ ಇದ್ದಾಗ 100 ಕೋಟಿ ರೂಪಾಯಿ ಕೊಡ್ಬೇಕು ಅಂತ ಬಜೆಟ್ ಅಲ್ಲಿ ಅನೌನ್ಸ್ ಆಯ್ತು.
ನಿಧಾನ.
1 ರೂಪಾಯಿ ಕೊಟ್ರ ಸರ್? ಕೊಡ್ಲೇ ಇಲ್ಲ. ಇದನ್ನ ಹಲಾಲ್ ಬಜೆಟ್ ಅಂತ ಕರೀದೆ ಏನಂತ ಕರಿಬೇಕಾಗಾದ್ರೆ ನಾವು? ಇದು ಒಂದೇ ಅಲ್ಲ ಸರ್, ನಮ್ಮ ರಾಮಲಿಂಗಾರೆಡ್ಡಿ ಇಲ್ಲ, ಇಲ್ಲೊಂದು ಸರ್ಕಾರದ ಆದೇಶ ಬಂದಿದೆ ನಮಗೆ.
ಇಲ್ಲ ಇಲ್ಲ ಇಲ್ಲ,
ಈ ಸರ್ಕಾರದ ಆದೇಶ ಏನ್ ಹೇಳುತ್ತೆ?
ಅವನು ಬೀಳ್ತಾನೆ, ಇವಳು ಹಂಗೆ ಬೀಳಕ್ ಹೋಯ್ತಾಳೆ. ಅದ ನಿಧಾನ ಕಣೋ.
ಈ ಹಿಂದೆ 15 ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿದ್ರು. ಇಡೀ ರಾಜ್ಯದ ಬೇಡ ಸರ್, ನಮ್ಮ ಜಿಲ್ಲೆ ನಮ್ಮ ಶಿವಮೊಗ್ಗ ನಗರದ ಮಾತ್ರ ಹೇಳ್ಬಿಡ್ತಾರೆ.
ಬಾ
15 ಕೋಟಿ ರೂಪಾಯಿ ಕೊಟ್ಟಿದ್ರು, 7.5 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ರು
ಅಪ್ಪು. ಸೈಡ್ ಸೈಡ್ ಸೈಡ್.
ದೇವಸ್ಥಾನಗಳಿಗೆ.
ಹಾ, ನೀ ಸೈಡ್ ಅಲ್ಲೇ ನಿಂತ್ಕೊಳ್ಳ ಮಗಳೇ, ತಳ್ಕೊಂಡು ಬಿಡು ಹಂಗೆ
ಆದ್ರೆ ಇನ್ನು ಉಳಿದಂತ ಹಣ ಕೊಡಬೇಕಲ್ಲ, 7.5 ಕೋಟಿ, 7.5 ಕೋಟಿ ಜಸ್ಟ್ ಅದನ್ನ ಕೊಡಕ್ ಆಗೋದಿಲ್ಲ ಅಂತ ಹೇಳಿ ಸರ್ಕಾರದ ಆದೇಶ ಬರುತ್ತೆ.
ಬಾ.
ಇದನ್ನು ಕೇಳಬೇಡಿ ನೀವು ಅಂತ ಹೇಳಿ.
ಏ ನಿಧಾನ ನಿಧಾನ ನಿಧಾನ,
ಮದ್ರಾಸಗಳಿಗೆ ಬೇರೆ ಬೇರೆ ಮಸೀದಿ ಮಂದಿರಗಳಿಗೆ ಕಟ್ಟಲಿಕ್ಕೆ ನಿಮ್ಮ ಹತ್ರ ಹಣ ಇದೆ.
ಹಂಗೆ.
15 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿರುವಂತ ಹಣ ಕೊಡ್ಲಿಕ್ಕೆ ನೀವು ನನಗೆ ವಾಪಸ್ ಕಳಿಸಿ, ಯಾವುದೇ ಕಾರಣಕ್ಕೂ ಕೊಡಬೇಡಿ ಅಂತ ಹೇಳುವಂತ ಸರ್ಕಾರದ ಮಾನಸಿಕತೆ ಇದೆಯಲ್ಲ, ಇದು ಹಲಾಲ್ ಬಜೆಟ್ ಅಲ್ಲದೆ ಏನಾಗಾದ್ರೆ? ಇದು ಹಲಾಲ್ ಬಜೆಟ್ ಅಲ್ಲದೆ ಏನಾಗಾದ್ರೆ?
ಹಾ ನಿಧಾನ.
ಉತ್ತರ ಕೊಡ್ಬೇಕಲ್ಲ ಸರ್ಕಾರ. ಸೊ ಹಾಗಾಗಿ ಇದು ಸರ್ಕಾರದ ಆದೇಶ ನಿಮ್ ತಮ್ಮ ಗಮನಕ್ಕೆ ಅಧ್ಯಕ್ಷರು ತರ್ತಾ ಇದ್ದೇನೆ.
ಓಕೆ
ಬಿಡ್ತೀನಿ ಏಟ.
ನಾನು ಬೇರೆ ಮಸೀದಿ ಮಂದಿರಗಳು ಕಟ್ಟಬೇಡಿ ಅಂತ ಹೇಳ್ತಾ ಇಲ್ಲ, ನಾನು ಕಟ್ಸಿದ್ದೇನೆ, ನಮ್ಮ ನಗರಗಳಲ್ಲಿ ಕಟ್ಟಬೇಕು ಅಂತ ಹೇಳ್ತಾ ಇದ್ದೇವೆ.
ಬೈ ಹೋಗ್ ಮೆಲ್ಲ ಹೋಗ್.
ಆದ್ರೆ ದೇವಸ್ಥಾನಗಳಿಗೆ ಮಾಡ್ತಾ ಇರುವಂತ ದ್ರೋಹ ಇದೆಯಲ್ಲ, ಇದನ್ನ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಮಾತನ್ನ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈ ಆ ಕಡೆ ಬಿದ್ದು ಬಿಡೋದು ಈಗ. ಇದು ಈ ಪಿಳ್ಳೆ, ನಮ್ಮನೆ ಪಿಳ್ಳೆ.
ಓಕೆ ಚನ್ನಬಸಪ್ಪ.
ಸೊ ಹಾಗಾಗಿ ಅಲ್ಲ, ಇಲ್ಲೇನೋ ಅಡ್ಡ ಯಾರೋ ಮಾತಾಡ್ದಂಗೆ ಆಯ್ತು.
ಹೋಗಿ
ಸಾಂಸ್ಕೃತಿಕ ಭವನಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳು ನಡೆಯುತ್ತೆ, ಸಾಂಸ್ಕೃತಿಕ ಚಟುವಟಿಕೆಗಳು ಆಗ್ಬೇಕು ಅಂತ ನಾವು ಅಪೇಕ್ಷೆ ಪಡ್ತೇವೆ.
ನೋಡು, ಸೈಡಿಗೆ ಹೋಗಿ.
ಆದ್ರೆ ಅದಕ್ಕೆ ಹಣ ಕೇಳಿದ್ರೆ ಹಣ ಇಲ್ಲ ಅಂತ ಹೇಳ್ತೇವೆ.
ಹಾ
ಸಹ್ಯಾದ್ರಿ ಉತ್ಸವ ಮಾಡಬೇಕು ಅಂತ ಹೇಳಿದ್ರೆ ಶಿವಮೊಗ್ಗದಲ್ಲಿ ಹಣ ಕೊಡದೇ ಇರುವಂತ ಸ್ಥಿತಿ ಈ ಸರ್ಕಾರದಲ್ಲಿ ಇದೆ ಸರ್.
ಅಲ್ಲಿ ಓಡ್ತಾಳ ಹಂಗೆ ಹಿಂಗೆ ಹೋಯ್ತೆ. ಹ್ಞೂ
ಒಂದು ಆನಕ್ರಾಣ ಕೊಡ್ಲಿಲ್ಲ ನಮಗೆ.
ಅವ್ರು ಸೈಡಿಗೆ ಹೋಯ್ತಾರೆ.
ಡೆವಲಪ್ಮೆಂಟ್ ಆಕ್ಟಿವಿಟಿ ಬೇಡ, ಒಂದು ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಬೇಕು ಅಂತ ಹೇಳಿದ್ರೆ ನಮ್ಮ ಸಚಿವರು ಹೇಳ್ತಾರೆ ಹಣ ಇಲ್ಲ ಚಂದಿಯವರೇ ಅಂತ.
ಅದು.
ಸರ್, ಹೀಗೆ ಈ ತರದ ಅನೇಕ ಸಂಗತಿಗಳನ್ನು ಗಮನದಲ್ಲಿ ಇಟ್ಕೊಂಡು ಯೋಚನೆ ಮಾಡಿದಾಗ
ಅಯ್ಯೋ.
ಓಕೆ,
ಬಹಳ ಇಡೀ ಹಿಂದೂ ಸಮಾಜಕ್ಕೆ ಅನ್ಯಾಯ ಆಗಿರುವಂತದ್ದು
ಸರಿ,
ಹಾ.
ಮೇಲ್ನೋಟಕ್ಕಂತೂ ಕಾಣ್ತಾ ಇದೆ. ತಮ್ಮ ಮೂಲಕ ಇದನ್ನು ಗಮನಕ್ಕೆ ತರುವಂತ ಪ್ರಯತ್ನ ಮಾಡ್ತಾ ಇದ್ದೇನೆ. ಬಹಳ ನೋವಿನಿಂದ ಹೇಳ್ತಾ ಇದ್ದೀನಿ, ಹಲಾಲ್ ಬಜೆಟ್ ಅಂತ ಕರಿಬೇಕು ಅಂತ ನಮಗೆ ಅನ್ಸೋದಿಲ್ಲ. ಆದ್ರೆ ಮಾಡಿರುವಂತ ಕೆಲಸ ಇದೆಯಲ್ಲ, ಅದು ಹಲಾಲ್ ಬಜೆಟ್ಟೇ,
ಓಕೆ ಓಕೆ.
ಹಲಾಲ್ ಬಜೆಟ್ಟೇ. ಸೊ ಹಾಗಾಗಿ ಇದನ್ನ ಪರಿಸರದ ಬಗ್ಗೆ ಯೋಚನೆ ಮಾಡಿದ್ರು ಅಂತ ಕೇಳಿದ್ರೆ ಪರಿಸರದ ಬಗ್ಗೆ ಯೋಚನೆ ಮಾಡಲಿಲ್ಲ.
ಸಿಮೆಂಟ್ ಮಂಜು.
ಹೋಗು.
ತುಂಗಭದ್ರಾ ನದಿ ಬಗ್ಗೆ ಸಂಬಂಧಪಟ್ಟಂತೆ ಒಂದು ಮಾತನ್ನ ಹೇಳಲೇಬೇಕು ನಾನು.
ಅಣ್ಣ ಬಂದ, ಅಣ್ಣ ಬಂದ.
454 ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ರು ಪರಿಸರ ಪ್ರೇಮಿಗಳು, ವಿದ್ಯಾರ್ಥಿಗಳದ್ರೊಳಗಡೆ ತೊಡಕೊಂಡಿದ್ರು. ಅದ್ರ ಬಗ್ಗೆ ಒಂದು ಚೂರು ಕೂಡ ಒಂದು ಚಕಾರದ ಮಾತು ಈ ಬಜೆಟ್ ಒಳಗೆ ಹೇಳಲಿಕ್ಕೆ ಸಾಧ್ಯ ಆಗಲಿಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಅಯ್ಯೋ ನೋವು.
ಪರಿಸರದ ಬಗ್ಗೆ ಕಾಳಜಿ ಬೇಡ, ನದಿ ಉಳಿಬೇಕೋ ಬೇಡ, ತುಂಗಭದ್ರಾ ನದಿ ಉಳಿಬೇಕೋ ಬೇಡ, ಇದ್ರ ಬಗ್ಗೆ ಯೋಚನೆ ಮಾಡಿದಾರಂತ ಸರ್ಕಾರ.
ಅಯ್ಯಯ್ಯಪ್ಪ, ತಲೆ ಹೊಡೆಯೋದು.
ಹಾಗಾಗಿ ತುಂಗಭದ್ರಾ ನದಿಯ ಉಳಿವಿಗೋಸ್ಕರ ಶುದ್ಧವಾದಂತ ಕುಡಿಯುವ ನೀರನ್ನು ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಏನ್ ಅದನ್ನ ಒಟ್ಟು ಸರ್ವೆಯನ್ನ ಮಾಡಿ ಪಾದಯಾತ್ರೆ ಮೂಲಕ ಹೋದಂತ ಸಂದರ್ಭದೊಳಗಡೆ ಸರ್ವೆ ಮಾಡಿದ್ದಾರೆ ಸರ್.
ಅಪ್ಪು ಅಪ್ಪು ಬಾಯಿಲಿ. ಈ ಕಡೆ ಬಾ ಮಗನೇ, ಆ ಕಡೆ ಹೋಗ್ಬಿಡಪ್ಪ. ಈ ಕಡೆ ಬರ ಮಗನೇ. ಬಾಯಿಲಿ.
ಏನಾಗ್ಬೇಕು ಅಂತ ಅವ್ರ ಅಪೇಕ್ಷೆ ಇದೆ. ಆ ಅಪೇಕ್ಷೆ ಈಡೇರಿಸುವಂತ ಕೆಲಸ ಈ ಒಂದು ಸರ್ಕಾರ ಮಾಡಬೇಕು.